ಹತ್ತರಲ್ಲಿ ಮೂವರು ಮನೆಗೆಲಸಗಾರರು ಒಂದಲ್ಲ ಒಂದು ರೀತಿಯ ಅಪರಾಧ ಮಾಡಿದ್ದಾರೆ ಎಂಬ ಬುಕ್ ಮೈ ಬೈನ ಜಾಹೀರಾತಿಗೆ ಗೃಹ ಕಾರ್ಮಿಕರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಬುಕ್ ಮೈ ಬೈನಂತಹ ವೇದಿಕೆಗಳ ಬೇಜವಾಬ್ದಾರಿ ಜಾಹೀರಾತುಗಳ ಮೂಲಕ ಮನೆಗೆಲಸಗಾರರನ್ನ ಅವಮಾನಿಸಲಾಗುತ್ತಿದೆ ಮತ್ತು ಅಪರಾಧಿಗಳಂತೆ ಬಿಂಬಿಸಲಾಗುತ್ತಿದೆ. ಇದೇ ರೀತಿ ಅನೇಕ ವೇದಿಕೆಗಳು ಮನೆಗೆಲಸಗಾರರನ್ನು ಅವಮಾನಿಸುತ್ತಿವೆ, ಗುಲಾಮರಂತೆ ನಡೆಸಿಕೊಳ್ಳುತ್ತಿವೆ ಎಂದು ಗೃಹ ಕಾರ್ಮಿಕರ ಹಕ್ಕಿನ ಒಕ್ಕೂಟದ ಮುಖಂಡರಾದ ಗೀತಾ ಮೆನನ್ ಆಕ್ರೋಶ ಹೊರಹಾಕಿದ್ದಾರೆ. ಬುಕ್ ಮೈ ಬೈ ಈ ವೇದಿಕೆಯು ಮುಂಬೈ, ಪುಣೆ, ದೆಹಲಿ, ಬೆಂಗಳೂರು, ಅಹಮದಾಬಾದ್, ಸೂರತ್, ಕಲ್ಕತ್ತಾ, ಹೈದರಾಬಾದ್ ಮತ್ತು ಚೆನ್ನೈಗಳಲ್ಲಿ ಮಾತ್ರವಲ್ಲದೆ ದುಬೈ, ಸಿಂಗಾಪುರ, ಲಂಡನ್ ಮತ್ತು ಆಸ್ಟ್ರೇಲಿಯಾದಂತಹ ಪ್ರಪಂಚದಾದ್ಯಂತದ ನಗರಗಳಲ್ಲಿ ಕೆಲಸ ಮಾಡುತ್ತಿದೆ. ಮನೆ ಕೆಲಸಗಾರರಿಗೆ ಅಂಕಗಳನ್ನು ನೀಡಿ, ನೀವು ನನ್ನನ್ನು ನಿಮ್ಮ ಕೆಲಸಗಳಿಗೆ ಖರೀದಿಸಬಹುದು, ನನಗೆ ಇಷ್ಟು ಅಂಕಗಳು ಇವೆ ಎಂದು ಆನ್ಲೈನ್ ಮೂಲಕ ಮನೆ ಕೆಲಸಗಾರರನ್ನು ಸರಬರಾಜು ಮಾಡುತ್ತಿದೆ. ಇದು ಸಾಮಾನ್ಯ ಮನೆ ಕೆಲಸಗಾರರ ಮೇಲೆ ಪರಿಣಾಮ ಬೀರುತ್ತಿದೆ. ಹಾಗಾಗಿ ದಾರಿ ತಪ್ಪಿಸುವ ಮತ್ತು ಕಳಂಕಿತ ಜಾಹೀರಾತುಗಳನ್ನು ತಕ್ಷಣವೇ ಹಿಂತೆಗೆದುಕೊಳ್ಳಬೇಕು ಮತ್ತು ಇಂತಹ ಜಾಹೀರಾತು ಕಂಪನಿಗಳ ಮೇಲೆ ಸರ್ಕಾರಗಳು ಕ್ರಮ ಜರುಗಿಸಬೇಕಿದೆ.
ಆ, ಮುಖ್ಯವಾಗಿ ಗೃಹ ಕಾರ್ಮಿಕರದು ಆ, ಪರಿಸ್ಥಿತಿ ಮತ್ತೆ ಈ ಸೆಕ್ಟರ್ದು ಬ್ಯಾಕ್ಗ್ರೌಂಡ್ ಸ್ವಲ್ಪ ಅರ್ಥ ಆಗಬೇಕು before we come to book my buy dot ಕಾಮ್ಗೆ. ಯಾಕೆ ಇದು ಈಗ ಒಂದು ಹೊಸ ಡಿಜಿಟಲ್ ಟೆಕ್ನಾಲಜಿ ಮೂಲಕ ಹೇಗೆ ಇವ್ರದ್ದು ಡೊಮೆಸ್ಟಿಕ್ ವರ್ಕರ್ಸ್ ಲೈಫ್ಸ್ನ ಇಂಪ್ರೂವ್ ಮಾಡೋಕ್ಕೆ ಅಲ್ಲ, ಆ ಟೆಕ್ನಾಲಜಿ ಮೂಲಕ ಇನ್ನೂ ಆ ಗುಲಾಮ್ತನ ಏನಿದೆ ಡೊಮೆಸ್ಟಿಕ್ ವರ್ಕ್ನಲ್ಲಿ, ಮತ್ತೆ ಆ ಕ್ರಿಮಿನಲೈಸೇಷನ್ ಏನಿದೆ, ಅವನ್ನ ಆರೋಪಿಯಾಗಿ ತಿಳ್ಕೊಂಡು ಏನ್ ಮುಂಚೆಯಿಂದ ನಡೀತಾ ಇತ್ತು, ಅದೇ ಈಗ ಎಕ್ಸ್ಟೆಂಡ್ ಆಗಿದೆ ಟೆಕ್ನಾಲಜಿ ಮೂಲಕ. ಸೊ ಪರಿಸ್ಥಿತಿ ಏನೂ ಚೇಂಜ್ ಆಗ್ಲಿಲ್ಲ because digital economy ಬಂದ ಮೇಲೆ, ಬಟ್ ಅದನ್ನ ಇನ್ನೂ ಮಾಡರ್ನ್ ಸರ್ವಿಟ್ಯೂಡ್ ತನಕ ತಕೊಂಡು ಹೋಗ್ತೀರಾ. ಇದೇ ಹೇಳಿ ಅಷ್ಟು book my buy dot com ಮಾತ್ರ ಒಂದು ಏಜೆನ್ಸಿ ಅಲ್ಲ, ಪ್ಲಾಟ್ಫಾರ್ಮ್ ಅಲ್ಲ, ತುಂಬಾ ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಬಂದಿದೆ ಈಗ ಹೊಸದಾಗಿ. ಈ ಹೊಸದಾಗಿ ಪ್ಲಾಟ್ಫಾರ್ಮ್ಸ್ ಬಂದ ಕಾರಣದಿಂದ ಆ, ಈ ಸಮಾಜದ ಬದಲಾವಣೆ ಕೂಡ ಏನಾಗ್ತಾ ಇದೆ, ಆರ್ಥಿಕ ಬದಲಾವಣೆ, ಟೆಕ್ನಾಲಜಿಕಲ್ ಬದಲಾವಣೆ, ಅದಕ್ಕೆ ಈ ರೆಕ್ರೂಟ್ಮೆಂಟ್ ಏನಾಗ್ತಾ ಇದೆ ಡೊಮೆಸ್ಟಿಕ್ ವರ್ಕರ್ಸ್ದು, ಅದನ್ನಲ್ಲಿ ಸ್ವಲ್ಪ ಬದಲಾವಣೆ ಬಂದಿದೆ, ಅದು ಇಂಟೆನ್ಸಿಫೈ ಆಗಿದೆ. ಮೊದಲೆಲ್ಲ ಮನೆ ಕೆಲಸ ಮಾಡೋರ್ನ, ಗೃಹ ಕಾರ್ಮಿಕರನ್ನ ಸೋಷಿಯಲ್ ನೆಟ್ವರ್ಕ್ ಮೂಲಕ ಎಂಪ್ಲಾಯ್ಮೆಂಟ್ ತೆಗಿತಾ ಇತ್ತು. ಅಂದ್ರೆ ಅವರು ಅವ್ರಿಗೆ ಗೊತ್ತಾಯ್ತು, ಅವ್ರದ್ದು ಎಂಪ್ಲಾಯರ್ದು ಅಲ್ಲ ಸೆಕ್ಯೂರಿಟಿ ಗಾರ್ಡ್ ಬಿಲ್ಡಿಂಗ್ದು ಬಿಲ್ಡಿಂಗ್ ಇಂದ ಗೊತ್ತಾಯ್ತು, ಅಲ್ಲ ಅವ್ರದ್ದು ಅಕ್ಕ ತಂಗಿ ಯಾರೋ ಹೋಗ್ತಾ ಇತ್ತು ಕೆಲ್ಸಕ್ಕೆ, ಆಗ ಆ ರೀತಿ ರೆಕ್ರೂಟ್ಮೆಂಟ್ ನಡ್ತಾ ನಡೀತಾ ಇತ್ತು, ಅಡ್ವರ್ಟೈಸ್ಮೆಂಟ್ ಮೂಲಕ ಅಲ್ಲ. ಸೊ ಮುಖ್ಯವಾಗಿ ಆ ಸೋಷಿಯಲ್ ನೆಟ್ವರ್ಕ್ ನಲ್ಲಿ ಈಗ ಈ ಡಿಜಿಟಲ್ ಟೆಕ್ನಾಲಜಿ ಮೂಲಕ ಎಂಪ್ಲಾಯ್ಮೆಂಟ್ ಪ್ರೊಸೆಸ್ ಆಗಿದೆ. ನಾವು ಎಂಪ್ಲಾಯ್ಮೆಂಟ್ ಟೆಕ್ನಾಲಜಿ ಮೂಲಕ ನಾವು ವಿರೋಧ ಮಾಡ್ತಾ ಇಲ್ಲ, ಬಟ್ ಅದನ್ನಲ್ಲಿ ಕೂಡ ಏನ್ ಬೇಕಾದ್ರೂ ಮಾಡಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಅದನ್ನಲ್ಲಿ ರೆಗ್ಯುಲೇಷನ್ ಇರಬೇಕು. ಸೊ ಈಗ book my buy dot com ನಲ್ಲಿ ಸ್ಪೆಸಿಫಿಕ್ ಆಗಿ ಯಾಕೆ ಮಾತಾಡ್ತೀರಾ ಅಂದ್ರೆ, ಅವ್ರದ್ದು ಒಂದು ಅಡ್ವರ್ಟೈಸ್ಮೆಂಟ್, ಅವ್ರದ್ದು ಒಂದು ಹೇಳಿಕೆ, ಅವ್ರದ್ದು ಒಂದು ಪತ್ರಕಾರ ಪತ್ರದಲ್ಲಿ ಏನೋ ಹೇಳಿಕೆ ಹಾಕಿದ್ಮೇಲೆ ಅವ್ರದ್ದು ವೆಬ್ಸೈಟ್ ಅಲ್ಲಿ ಹಾಕ್ಲಿಲ್ಲ, ಬಟ್ ಅವ್ರದ್ದು ಒಂದು ಹೇಳಿಕೆನಲ್ಲಿ ಅಡ್ವರ್ಟೈಸ್ಮೆಂಟ್ ನಲ್ಲಿ ಏನ್ ಹಾಕಿದ್ದೀರಾ ಅಂದ್ರೆ ದಟ್ ಅವ್ರದ್ದು ಅಡ್ವರ್ಟೈಸ್ಮೆಂಟ್ ಮೂಲಕ ಅವ್ರದ್ದು ಕಂಪನಿನ ಅವ್ರದ್ದು ಪ್ಲಾಟ್ಫಾರ್ಮ್ ನ ಪ್ರಮೋಟ್ ಮಾಡಕ್ಕೆ ದಟ್ ನಾವು ಒಳ್ಳೆ ಪ್ಲಾಟ್ಫಾರ್ಮ್, ನಾವು ಬ್ಲ್ಯಾಕ್ ಲಿಸ್ಟೆಡ್ ವರ್ಕರ್ಸ್ ನ ತಗೊಳ್ಳಲ್ಲ, ನಾವು ಕ್ರಿಮಿನಲ್ಸ್ ನ ತಗೊಳ್ಳಲ್ಲ, ನಾವು ನಿಮ್ಗೆ ವೆರಿಫಿಕೇಶನ್ ಮಾಡಿ ನಾವು ಕೊಡ್ತೀವಿ ಅಂತ ಆ ಮಾರ್ಕೆಟಿಂಗ್ ಸ್ಟ್ರಾಟಜಿಗೆ ಅವ್ರದ್ದು ಪ್ರಾಫಿಟ್ಗೆ ಅವರು ಈ three out of ten workers black list ಆಗಿದೆ ಅಂತ ಹೇಳ್ತೀರಾ, ಹೇಳಿ ಹೇಳಿದ್ರು ಆ ಜಾಹೀರಾತಿನಲ್ಲಿ. ಬಟ್ ಮುಖ್ಯವಾಗಿ ಏನ್ ನೋಟ್ ಮಾಡ್ಬೇಕು ಅಂದ್ರೆ, ಅವರು ಆ ಜಾಹೀರಾತಿನಲ್ಲಿ ಇದು ಕೂಡ ಹೇಳಿದ್ದೀರಾ, ನಮ್ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲ, ನಾವು ಇದನ್ನ ಫೈಂಡ್ ಔಟ್ ಮಾಡ್ಲಿಲ್ಲ, ಎಂಪ್ಲಾಯರ್ಸ್ ನಮ್ಗೆ ಇವನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ದೀರಾ ಅಂತ ಹೇಳಿದ್ದೀರಾ. ಸೊ this is ಇದು ಆಕ್ಚುಲಿ ಎಕ್ಸ್ಟ್ರೀಮ್ಲಿ ಇಲ್ಲೀಗಲ್. ಯಾಕೆ ನೀವು ನೀವು ಯಾರ ಮೇಲೆ ಆರೋಪ ಮಾಡುವಾಗಲಿ, ಯಾರನ್ನ ಬ್ಲ್ಯಾಕ್ ಲಿಸ್ಟ್ ಆಗುವಾಗ ಮಾಡುವಾಗ ನಿಮ್ಗೆ ಎವಿಡೆನ್ಸ್ ಇರಬೇಕು, ನಿಮ್ಗೆ ಅದು ಹೇಗೆ ಗೊತ್ತಾಯ್ತು, ನಿಮ್ಗೆ ಯಾವ ಎಂಪ್ಲಾಯರ್ಸ್ ಹೇಳಿದ್ರು, ಎಂಪ್ಲಾಯರ್ಸ್ ಹತ್ರ ಎವಿಡೆನ್ಸ್ ಇದೆಯಾ, ಎಂಪ್ಲಾಯರ್ಸ್ ಹೆಸರುಗಳು ಯಾರು, ಯಾವ ಎಂಪ್ಲಾಯರ್ಸ್ ಹೇಳಿದ್ರು. ಬಟ್ ನೀವು ಅದೆಲ್ಲ ಕೇಳಿಲ್ಲ. ನೀವು ಫಸ್ಟ್ ಕೇಳಿದ್ದೀರಾ ಈ ವರ್ಕರ್ಸ್ ಹೆಸರುಗಳು, ಅವ್ರದ್ದು ಫೋಟೋಸ್ ಕೂಡ ಹಾಕಿದ್ದೀರಾ, which is the most illegal defamation ಅಂತ ನಾವು ಹೇಳ್ತೀವಿ ಈ ಹೆಸರುಗಳನ್ನ ಕೆಡ್ಸಕ್ಕೆ. Because actually it's alleged, ಅವರು ಕಳ್ತನ ಮಾಡಿದೀರಾ ಅಂತ ನಿಮ್ಗೆ ಪ್ರೂಫ್ ಇದೆಯಾ, ಅವರು ಕ್ರಿಮಿನಲ್ ಇದೆಯಾ ನಿಮ್ಗೆ ಪ್ರೂಫ್ ಇದೆಯಾ? ನಿಮ್ಗೆ ಯಾವ್ದೋ ಪ್ರೂಫ್ ಇಲ್ಲ. ಯಾವ್ದೋ ವ್ಯಕ್ತಿ ಮೇಲೆ, ಯಾವ್ದೋ ಹೆಂಗಸರ ಮೇಲೆ ಈ ರೀತಿಯಾಗಿ ಬ್ಲೇಟೆಂಟ್ ಆಗಿ ನೀವು ಪಿಕ್ಚರ್ ಹಾಕಿ ಪಬ್ಲಿಸಿಟಿ ಮಾಡಿದ್ರೆ ಹೇಗೆ ಇದು ಲೀಗಲ್ ಆಗುತ್ತೆ? ಸೊ ನೀವು book my buy dot com ಒಂದು ಪ್ಲಾಟ್ಫಾರ್ಮ್ ಆಗಿ ಅವ್ರಿಗೆ ಗೊತ್ತಾಗ್ಬೇಕು ಅವ್ರದ್ದು ಅವ್ರದ್ದು ಸೀಮಾ ಏನು, ಅವ್ರದ್ದು ರೆಗ್ಯುಲೇಷನ್ ಏನು, ಅವ್ರದ್ದು ಎಥಿಕ್ಸ್ ಏನು, ಮುಖ್ಯವಾಗಿ ಇದು ಗೊತ್ತಾಗ್ಬೇಕು. ಯಾಕೆ ಅಂದ್ರೆ ಇದು ಬೇಕು ಅಂತ ಅಂತ ಮಾಡಿದೀರಾ. ಬೇಕು ಅಂತ ಅಂದ್ರೆ ಹೇಗೆ ಅಂದ್ರೆ ನಮ್ ಮನೋ ಮನೋಭಾವನೆ ಏನಿದೆ, ಮೈಂಡ್ ಸೆಟ್ ಏನಿದೆ ಸಮಾಜದಲ್ಲಿ ಆಗ್ಲಿ, ಎಂಪ್ಲಾಯ್ಮೆಂಟ್ ಏಜೆನ್ಸೀಸ್ ನಲ್ಲಿ ಆಗ್ಲಿ, ಸೇಮ್ ಸೇಮ್ ದೃಷ್ಟಿಕೋನ ಇದೆ, ಸೇಮ್ ಮೈಂಡ್ ಸೆಟ್ ಇದೆ. ಮಾಲೀಕರಲ್ಲಿ ಆಗ್ಲಿ, ಇವ್ರಲ್ಲಿ ಆಗ್ಲಿ, ಬುಕ್ ಮೈ ಬೈ ಡಾಟ್ ಕಾಮ್ ನಲ್ಲಿ ಆಗ್ಲಿ, ಏನ್ mind set that domestic workers ಮೊದಲೇ ಆಗಿ ಆರ್ not workers, ಅವರು ಗುಲಾಮರು, ಅವರು ಕಾರ್ಮಿಕರಲ್ಲ. ಆ ಮೈಂಡ್ ಸೆಟ್ ಇರುವಾಗ ಅವ್ರನ್ನ ಜೀತ ಪದ್ಧತಿದು ಬ್ಯಾಕ್ ಗ್ರೌಂಡ್ ನೋಡಿ, ಅವ್ರನ್ನ ಜೀತದಾರಾಗಿ ನೋಡಿ, ಈಗ ಅವ್ರನ್ನ ನಾವು ಸ್ವಲ್ಪ ಕೆಲಸ ಕೊಟ್ಟಿದ್ದೀರಾ, ಸ್ವಲ್ಪ ಒಳ್ಳೆತನ ಮಾಡಿದ್ದೀರಾ, ಸ್ವಲ್ಪ ಚೆನ್ನಾಗಿ ಅವ್ರನ್ನ ನೋಡ್ಕೊಳ್ತೀರಾ ಅಂತ ನೋಡಿ ಅವರು ಉಪಕಾರ ಆಗಿ ಅವರು ಅವರು ನಮ್ಗೆ thank you ಹೇಳ್ಬೇಕು, ಯಾಕೆ ಅವ್ರಿಗೆ ಕೆಲಸ ಕೊಟ್ಟಿದ್ದೀರಾ ಅಂದ್ರೆ. ಈ ಮೈಂಡ್ ಸೆಟ್ ಏನಿದೆ ಅದು ಇನ್ನೂ ಫ್ಯೂಡಲ್ ಇದೆ, ಇನ್ನೂ ಹಿಂದೆ ಹಿಂದೆ ಇದೆ, ಬಟ್ ಪ್ರೋಗ್ರೆಸ್ ಆಗಿದೆ. ಯಾಕೆ ಸಿಟಿ ಬಂದಿದೆ, ಎಂಪ್ಲಾಯ್ಮೆಂಟ್ ನಲ್ಲಿ, ಸಾಫ್ಟ್ವೇರ್ ಎಂಪ್ಲಾಯ್ಮೆಂಟ್ ನಲ್ಲಿ ಇದೆ ತುಂಬಾ ಜನ. ಸೊ ಈ ಈ ವಾತಾವರಣ ಸ್ವಲ್ಪ ಅರ್ಥ ಆಗ್ಬೇಕು. ಈ ಮೈಂಡ್ ಸೆಟ್ ಹೇಗೆ ಡೆವಲಪ್ ಆಗಿದೆ ದಟ್ ಅವ್ರಿಗೆ ಲೇಸಿ ಇದೆ, ಅವ್ರಿಗೆ ಇನ್ಫಾರ್ಮೇಶನ್ ಇಲ್ಲ, ಅವ್ರ ಹೈಜೀನ್ ಆಗಿ ಬರಲ್ಲ, ಕ್ಲೀನ್ ಆಗಿ ಬರಲ್ಲ, ಹಲವಾರು ಹಲವಾರು ಆಗಿ ಈ ರೀತಿಯಾಗಿ what you call blaming, ಮತ್ತೆ ಈಗ ಶೇಮಿಂಗ್ ಕೂಡ. ಸೊ ಇದು ಯಾರಿಗೂ ಅಧಿಕಾರ ಇಲ್ಲ. ಸಂವಿಧಾನದಲ್ಲಿ ನಮ್ಗೆ ರೆಸ್ಪೆಕ್ಟ್, ಡಿಗ್ನಿಫೈಡ್ ವರ್ಕ್ ಪ್ಲೇಸ್ ಹಕ್ಕಿದೆ. ಸೊ ಆ ಸಮಯದಲ್ಲಿ ಈ ರೀತಿಯಾಗಿ ಈ ಪ್ಲಾಟ್ಫಾರ್ಮ್ಸ್ ಮೂಲಕ ಅವ್ರ ಮೇಲೆ ವಂಚನೆ ಮಾಡ್ತೀರಾ, ಈ ರೀತಿಯಾಗಿ ಆಟಿಟ್ಯೂಡ್ ತೋರಿಸಿ, ಈ ರೀತಿ ಕ್ರಿಮಿನಲೈಸ್ ಮಾಡಿ, ಈ ರೀತಿ ಪಬ್ಲಿಕ್ ಶೇಮಿಂಗ್ ಮಾಡಿ. Because ನಮ್ಗೆ ಗೊತ್ತು ತುಂಬಾ ಕೇಸಸ್ ನಲ್ಲಿ ಇಬ್ರು ಕಳ್ತನದು ಆರೋಪ ಅವ್ರ ಮೇಲೆ ಮಾಡಿದ್ಮೇಲೆ ಅವ್ರ ಮನೆ ಹತ್ರ ಪೊಲೀಸ್ ಹೋಗ್ತೀರಾ, ಅವ್ರದ್ದು ರೆಪ್ಯುಟೇಷನ್ ಕ್ಯಾನ್ಸಲ್ ಇದು ಆಗ್ತಾ ಇದೆ, ಎಂಪ್ಲಾಯೀಸ್ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಅವ್ರನ್ನ ಬದ್ನಾಮ್ ಮಾಡ್ತೀರಾ. ಸೊ ಇದೆಲ್ಲ ನಿಮ್ಗೆ ಏನ್ ಹಕ್ಕಿದೆ? ಸಮಾಜದಲ್ಲಿ ಯಾರಿಗೂ ಹಕ್ಕಿಲ್ಲ ಈ ರೀತಿ ಬೇರೆಯವ್ರನ್ನ ಕೀಳಾಗಿ ನೋಡಕ್ಕೆ, ಕೀಳಾಗಿ. ಸೊ ಇದನ್ನ ನಾವು ಪ್ರೊಟೆಸ್ಟ್ ಮಾಡಿದೀವಿ.
ಆನ್ಲೈನ್ ಪ್ಲ್ಯಾಟ್ಫಾರ್ಮಿಂದ ಯಾರು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಇದರಲ್ಲಿ ಎಷ್ಟೆಲ್ಲ ಅಡ್ವಾಂಟೇಜ್ ಇದೆ ಮತ್ತು ಎಷ್ಟೆಲ್ಲ ಡಿಸ್ಅಡ್ವಾಂಟೇಜ್ ಇದೆ ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಸೊ ಒಂದೇನಂದರೆ ಕಾರ್ಮಿಕರು ಇದರಲ್ಲಿ ಎಷ್ಟು ತುಂಬ ಬೇಗ ಯಾಕೆ ಹೋಗ್ತಿದ್ದಾರೆ ಅಂದರೆ ಅವ್ರಿಗೆ ಬೇಗ ಕೆಲಸ ಸಿಗ್ತಾ ಇದೆ. ಸೊ ನಾನು ಹೋಗಿದ ತಕ್ಷಣ ಆನ್ಲೈನ್ ಎಲ್ಲೋ ಆಗ್ಬೋದು, ಅದರಿಂದ ಬೇಗ ಕೆಲಸ ಸಿಗ್ತಿದೆ ಅಂತ ಹೇಳಿ. ಸೊ ಇದಕ್ಕಿಂತ ಹಿಂದೆನೂ ಕೋವಿಡ್ ಆದಮೇಲೆ ಇದ್ರ ಬಗ್ಗೆ ಸಾಕಷ್ಟು ನಾವು ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬೇರೆ ಎಲ್ಲ ಏಜೆನ್ಸಿಗಳು ಏನು ಮಾಡ್ತಿದ್ದಾರೆ ಅಂದರೆ, ಸೊ ಖುದ್ದಾಗಿ ವರ್ಕರೇ ರಿಜಿಸ್ಟರ್ ಮಾಡುವಾಗ ಮೊದಲನೇದು ವರ್ಕರ್ ಆಗಿ ನನ್ನ ಫೋಟೋ ಈ ಜಾಲತಾಣಗಳಲ್ಲಿ ಹಾಕ್ಕೊಳ್ಳೋಕ್ಕೆ ನಂಗೆ ಪರ್ಮಿಷನ್ ಇದೆಯಾ ಇಲ್ಲ ಯಾವುದು ವರ್ಕರ್ಗೆ ಗೊತ್ತಾಗ್ತಾ ಇಲ್ಲ. ಸೊ ಯಾರು ಏಜೆನ್ಸಿ ನಡೆಸ್ತಿದ್ದಾರೋ ಅವರಷ್ಟೇ ಇವ್ರದ್ದೆಲ್ಲ ಏನೇನು ಇನ್ಫಾರ್ಮೇಷನ್ ಹೋಗಬೇಕು ಅದನ್ನು ವರ್ಕರ್ ವರ್ಕರ್ ಪರವಾಗಿ ಇವ್ರು ಹಾಕ್ತಿದ್ದಾರೆ. ಸೊ ನಮ್ದೇನು ಇದರಲ್ಲಿ ಮೊದಲನೇ ಪ್ರಶ್ನೆ ಏನಿದೆ ಅಂದರೆ, ನಾವು ಎಂಪ್ಲಾಯರ್ ಯಾರ್ದೋ ಮನೆ ಕೆಲಸ ಮಾಡಬೇಕಾದ್ರೆ ಅವ್ರದ್ದೇನೋ ಪ್ರೊಫೈಲ್ ಇದೆಯಾ? ಈಗ ಎಂಪ್ಲಾಯರ್ ಇವ್ರ ಹೆಸರು, ಇಲ್ಲಿ ವಿಳಾಸ ಇದೆ, ಅದ್ರ ಬಗ್ಗೆ ವರ್ಕರ್ಗೆ ಯಾವುದೇ ಮಾಹಿತಿ ಇಲ್ಲ. ಸೊ ಮಧ್ಯದಲ್ಲಿ ಯಾರಿದ್ದಾರೆ ಅವರಷ್ಟೇ ವರ್ಕರ್ಗೆ ಹೇಳಬೇಕು, ನೀ ಈ ಅಡ್ರೆಸ್ಗೆ ಹೋಗು, ಈ ಥರ ಕೆಲಸ ಮಾಡಬೇಕು, ಬರಬೇಕಷ್ಟೆ. ಸೊ ಇದರಲ್ಲಿ ಪ್ರಮುಖವಾಗಿ ನಾವು ನೋಟ್ ಮಾಡಬೇಕೇನಂದರೆ, ಈ ಚೌಕಾಸಿ ಅನ್ನೋ ಪದ ಇದೆಯಲ್ಲ, ನೆಗೋಷಿಯೇಷನ್, ಇದು ಈ ಆನ್ಲೈನಲ್ಲಿ ಏನಾಗ್ತದೆ ಅದು ಬಿಟ್ಟು ಹೋಗುತ್ತೆ. ಈಗ ಇನ್ಕ್ಲೂಡಿಂಗ್ ಡೊಮೆಸ್ಟಿಕ್ ವರ್ಕರ್ಸು, ಬೇರೆ ಎಲ್ಲ ಕಾರ್ಮಿಕರು ಕೆಲಸ ಮಾಡಬೇಕಾದ್ರೆ ಈ ಒಂದು ಪದ ತುಂಬ ಪ್ರಮುಖವಾಗಿ ನಾವು ನೋಡಬೇಕಾಗುತ್ತೆ. ಈಗ ಈಗಷ್ಟು ಯಾರು ಸಾಮಾಜಿಕವಾಗಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಯಾರು ಹೋಗ್ತಿದ್ದಾರೆ ಅವ್ರ ಸಂಬಳದಲ್ಲಿ ಅದನ್ನು ಚೌಕಾಸಿ ಮಾಡ್ಬೋದು. ಈಗ ನೀವು ಫೈವ್ ಹಂಡ್ರೆಡ್ ಎಂಪ್ಲಾಯರ್ ಮಾತಾಡೋದಾದರೆ, ಇಲ್ಲ ಇಷ್ಟೆಲ್ಲ ನನ್ನ ಕಷ್ಟದ ಪರಿಸ್ಥಿತಿ ಇದೆ, ಫೈವ್ ಹಂಡ್ರೆಡ್ ನಂಗೆ ಆಗಲ್ಲ, ನಾನು ತೌಸಂಡ್ ರುಪೀಸ್ ಮಾಡ್ಬೋದು ಅಥವಾ ತೌಸಂಡ್ ಫೈವ್ ಹಂಡ್ರೆಡ್ ಮಾಡ್ಬೋದು. ಸೊ ಇದೇನಾಗುತ್ತೆ ಅಂದರೆ ಈ ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಇದು ಬಿಟ್ಟೋಗುತ್ತೆ. ಇದು ನಾವು ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ. ಸೊ ಇದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಫಸ್ಟು ಬಂದಾಗ ನಾವು ಒಂದು ಗಂಟೆಗೆ ನಲವತ್ತ ಒಂಬತ್ತು ರೂಪಾಯಿಗೆ ಯಾರೋ ಕೆಲಸ ಮಾಡ್ಲಿಕ್ಕೆ ಬರ್ತಿದ್ದಾರೆ, ಇದು ನಾವು ಆಫರಾಗಿ ಕೊಡ್ತಿದ್ದೀವಿ ಅಂದರೆ ನಾವು ಎಷ್ಟು ಗುಲಾಮ್ತನದಿಂದ ಈ ಪದ್ಧತಿನ ನೋಡ್ತಿದ್ದೀವಿ ಅಂತ. ಸೊ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಈ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಏನಿದೆ ಇದನ್ನ ಒಂದು ಆಧುನಿಕ ಜೀತ ಪದ್ಧತಿನೇ ಮುಂದೆ ಬರ್ತಾ ಇದೆ ಅಷ್ಟೇ. ಸೊ ಮತ್ತೆ ಅವ್ರ ಅಡ್ವರ್ಟೈಸ್ಮೆಂಟ್ ಅವ್ರು ಏನು ಹಾಕ್ತಿ ಹಾಕಿದ್ದಾರೆ ಅಂದರೆ ಫಸ್ಟ್ ಬಂದಾಗ, ಸೊ ಕೆಲಸ ಮಾಡೋ ಕಾರ್ಮಿಕರು ಹೇಗಿದ್ದಾರೆ ಅಂದರೆ ಸೂಟ್ ಹಾಕ್ಕೊಂಡು ಮತ್ತು ಹೇರ್ ಡ್ರೈ ಮಾಡಿಕೊಂಡು ಅದನ್ನೆಲ್ಲ ಹಾಕ್ತಿದ್ರು. ನಮಗೆ ಅದರಲ್ಲಿ ಪ್ರಾಬ್ಲಮ್ ಇಲ್ಲ. ಆದರೆ ನಾವು ದಿನನಿತ್ಯ ಕೆಲಸ ಮಾಡೋ ಕಾರ್ಮಿಕರು ಏನಿದ್ದಾರೆ ಅಂದರೆ ಎಕ್ಸ್ಪೆಕ್ಟೇಷನ್ ಒಂದು, ಮಾಲೀಕರದ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಒಂದು, ಇನ್ನೊಂದು ಕಡೆ ಕಾರ್ಮಿಕರು ನಿಜ ಜೀವನದಲ್ಲಿ ಆ ಥರನೇ ಇದ್ದಾರಾ? ಸೊ ನಾವು ಸಮಾಜಕ್ಕೆ ಏನು ಪರಿಕಲ್ಪನೆ ಕೊಡ್ತಾ ಇದ್ದೀವಿ? ವರ್ಕರ್ ಅಂದರೆ ನನ್ನ ಚಾಯ್ಸ್, ನಾನು ಏನು ಕೆಲಸ ಬೇಕಾದರೂ ಮಾಡ್ಬೋದು. ಆದರೆ ನೀವು ಡೊಮೆಸ್ಟಿಕ್ ವರ್ಕರ್ ಅಂದರೆ ಸೂಟ್ ಹಾಕ್ಕೊಂಡು ಶೂ ಹಾಕ್ಕೊಂಡು ಹೋಗೋ ಪರಿಸ್ಥಿತಿಲಿ ನಿಜವಾಗ್ಲೂ ಆಕೆ ಇದ್ದಾರಾ ಒಂದು ಪ್ರಶ್ನೆ, ನೀವು ಅದನ್ನು ಹೇಗೆ ಪ್ರತಿಬಿಂಬಿಸ್ತಿದ್ದೀರಾ ಇನ್ನೊಂದು ಪ್ರಶ್ನೆ, ಅದರಲ್ಲಿ ವರ್ಕರ್ಗೆ ಸಮ್ಮತಿ ಇದೆಯಾ ಇನ್ನೊಂದು ಪ್ರಶ್ನೆ. ನಾವು ಪ ಪ್ರತಿನಿತ್ಯ ನೋಡೋ ಯಾರೋ ಕಾರ್ಮಿಕರು ಚಿತ್ರ ಅಕ್ಕನೋ ಬೇರೆ ಯಾರೋ ನೋಡು ಅವ್ರು ಆ ಥರ ಇಲ್ಲ. ಸೊ ನೀವು ಯಾ ಯಾವುದನ್ನು ಪ್ರತಿಬಿಂಬಿಸ್ತಿದ್ದೀರಾ ಅನ್ನೋದು ಎರಡನೇ ಪ್ರಶ್ನೆ. ಅವ್ರೇನು ತೋರಿಸ್ತಿದ್ದೀರಾ, ಬೇರೆ ಕಾರ್ಮಿಕರು ಇರ್ಬೋದು, ಅದರಲ್ಲಿ ನಮಗೆ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ನಮ್ಮ ಕಾರ್ಮಿಕರು ದಿನನಿತ್ಯ ಏನಿದ್ದಾರೆ, ಏನು ಅನುಭವಿಸ್ತಿದ್ದಾರೆ, ಅದನ್ನ ನೀವು ತೋರಿಸ್ತಿದ್ದೀರಾ ಎರಡನೇ ಪ್ರಶ್ನೆ ಆಗುತ್ತೆ. ಮೂರನೇ ಪ್ರಶ್ನೆ ಅದಕ್ಕೆ ಸೇರಿದಂಗೆ ನಮ್ಮಲ್ಲೇ ಸುಮಾರು ಕಾರ್ಮಿಕರದ್ದು ಉದಾಹರಣೆ ಏನಿದೆ ಅಂದರೆ, ಯಾವುದೋ ಕಾರ್ಮಿಕರು ದಿನನಿತ್ಯ ತುಂಬ ನೀಟಾಗಿ ಕೆಲ್ಸಕ್ಕೆ ಹೋದಾಗ ಪ್ರತಿನಿತ್ಯ ಬಟ್ಟೆ ಚೇಂಜ್ ಮಾಡಿ ನೀಟಾಗಿ ಹೋದಾಗ ಅಲ್ಲಿರೋ ಎಂಪ್ಲಾಯರ್ಗೆ ಇನ್ಸೆಕ್ಯೂರಿಟಿ ಆಗಿ ಸುಮಾರು ಜನ ಕೆಲಸ ಬಿಟ್ಟು ತೆಗ್ದಿದ್ದಾರೆ ಅವ್ರನ್ನ. ಸೊ ಕೆಲವೊಂದು ಉದಾಹರಣೆಗೆ ಏನಿದೆ, ಯಾವುದೋ ಒಂದು ಕಾರ್ಮಿಕರ ಮಧ್ಯೆ ಅವರ ಕೇಳಿದ್ದಾರೆ, ನೀನು ಡೈಲಿ ಬೇರೆ ಬೇರೆ ಸೀರೆ ಉಟ್ಕೊಂಡು ಬರ್ತಾ ಇದೀಯಾ, ಎಷ್ಟು ಸೀರೆ ಇದೆ ನಿನ್ನ ಹತ್ರ, ನನ್ನ ಹತ್ರನೇ ಅಷ್ಟು ಸೀರೆ ಇಲ್ಲ, ನನ್ನ ಯಜಮಾನ್ರು ಕೇಳ್ತಿದ್ದಾರೆ ನಿಂಗೆ ಮದುವೆ ಆಗಿದೆಯಾ, ಮಕ್ಳಿದಾರ ಅಂತ ಹೇಳಿ ಪ್ರಶ್ನೆ ಕೇಳ್ತಿದ್ದಾರೆ ಅಂದಾಗ, ಸೊ ನೆಕ್ಸ್ಟ್ ಡೇ ಅವ್ರನ್ನ ಕೆಲಸ ಬಿಟ್ಟು ತೆಗ್ದಿದ್ದಾರೆ.
ಸೊ ಈ ಥರದ ಪರಿಸ್ಥಿತಿ ನಿಜ ಜೀವನದಲ್ಲಿದೆ. ಆದರೆ ನೀವು ಯಾವ ಥರ ಪ್ರತಿಬಿಂಬಿಸ್ತಿದ್ದೀರಾ ಅದನ್ನ ಒಂದು ನೋಟ್ ಮಾಡಬೇಕಾಗತ್ತೆ. ಮತ್ತು ಎರಡನೇ ವಿಷಯ, ಸೊ ನಾವು ಯಾವುದೋ ಕೆಲಸದ ಜಾಗದಲ್ಲಿ ಈಗಲೇ ನಮಗೆ ಸುಮಾರು ತೊಂದರೆಗಳು ಬರುತ್ತೆ, ಕಳ್ತನದ ಆರೋಪ, ಜಾತಿ ತರ ತಾರತಮ್ಯ. ಈಗಲೂ ಸಹ ಸಪ್ರೇಟಾಗಿ ತಟ್ಟೆ ಗ್ಲಾಸ್ ಇರೋ ಪರಿಸ್ಥಿತಿ ಈಗಲೂ ಅನುಭವಿಸ್ತಿದ್ದಾರೆ. ನಮ್ಗೆ ಗೊತ್ತಿರೋ ಕಾರ್ಮಿಕರು ಇಲ್ಲ, ನಮ್ಗೆ ಆ ಥರ ಪದ್ಧತಿ ಬೇಡ, ನಿಮ್ಮ ಮನೇಲಿ ನಾವು ಊಟ ಮಾಡಲ್ಲ, ನೀರು ಕುಡಿಯಲ್ಲ ಅನ್ನೋದು ಒಂದು ಒಂದು ಪದ್ಧತಿ ಥರನೇ ಅವರು ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಎಲ್ಲೋ ತುಂಬ ಕಡಿಮೆ ಪರ್ಸೆಂಟೇಜ್ ಎಂಪ್ಲಾಯರ್ ಮಾತ್ರ ಇಲ್ಲ, ಕಾರ್ಮಿಕರು ನಾವು ಸಮಾನರು, ಅವ್ರಿಗೆ ನಾವೇನು ಊಟ ಮಾಡ್ತೀವಿ ಅದೇ ತಟ್ಟೆಯಲ್ಲಿ ಊಟ ಕೊಡ್ತೀವಿ, ಅವ್ರನ್ನ ಸಮಾನರಾಗಿ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ ಅನ್ನೋದು ಸುಮಾರು ಒಳ್ಳೆ ಎಕ್ಸಾಂಪಲ್ಸು ಇದೆ. ಆ ಥರ ಎಕ್ಸಾಂಪಲ್ಸ್ ನಮ್ ಇದ್ರಲ್ಲಿ ಬಿಟ್ಟೋಗುತ್ತೆ, ನಿಮ್ಗೇನು ಪರಿಚಯನೇ ಇರಲ್ಲ. ಸೊ ಇತ್ತೀಚೆಗೆ ನೀವು ನೋಡ್ಬೇಕಾದ್ರೆ ನೀವು ಒನ್ ಅವರ್ ಕೆಲಸ ಮಾಡ್ತೀರಾ, ಎರಡು ಅವರ್ ಕೆಲಸ ಮಾಡ್ತೀರಾ, ನೆಕ್ಸ್ಟ್ ಡೇ ಬೇರೆ ಯಾವುದೋ ಮಾಲೀಕರ ಮನೆಗೆ ಹೋಗ್ತಿದ್ದೀರಾ. ಸೊ ಈ ಕಾರ್ಮಿಕರು ಎಂಪ್ಲಾಯರು ಮಾಲೀಕರು ಸಂಬಂಧ ಇದೆಯಲ್ಲ, ಈ ಸೆಕ್ಟರಲ್ಲಿ ಏನಂದ್ರೆ ಕೆಲವೊಂದ್ಸಲ ತುಂಬಾ ಭಾವನಾತ್ಮಕವಾಗಿ ಸಂಬಂಧಗಳನ್ನ ಬೆಳೆಸ್ಕೊಂಡಿರೋರು ಕಾರ್ಮಿಕರು ಸುಮಾರಷ್ಟು ಜನ ಇದ್ದಾರೆ. ಒಂದೇ ಮನೇಲಿ ನಲ್ವತ್ತು ವರ್ಷ ಕೆಲಸ ಮಾಡಿರೋರು ಇದ್ದಾರೆ, ಇಪ್ಪತ್ತು ವರ್ಷ ಕೆಲಸ ಮಾಡಿರೋರು ಇದ್ದಾರೆ. ಸೊ ಆ ಥರ ಸಂಬಂಧಗಳಲ್ಲಿ ಏನಾಗುತ್ತೆ ಅಂದ್ರೆ, ಸೊ ಅವ್ರ ಮಕ್ಳಿಗೆ ಸಹಾಯ ಮಾಡಿದ್ದಾರೆ ಅಂದ್ರೆ ಕಾರ್ಮಿಕರನ್ನು ಮೀರಿ ಮಕ್ಳಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ್ದಾರೆ, ಆಕೆಗೆ ಸಹಾಯ ಮಾಡಿದ್ದಾರೆ, ಅವ್ರಿಗೇನೋ ಡೊಮೆಸ್ಟಿಕ್ ವೈಲೆನ್ಸ್ ಕೇಸಸ್ ಆದಾಗ ಅದರಲ್ಲಿ ಸಹಾಯ ಮಾಡೋ ಮಾಲೀಕರು ಸುಮಾರಷ್ಟು ಜನನ ನಾವು ನೋಡಿದೀವಿ. ಈ ಆನ್ಲೈನ್ ಪ್ಲಾಟ್ಫಾರ್ಮ್ ಅಲ್ಲಿ ಏನಾಗುತ್ತೆ ಅಂದ್ರೆ, ನಾನು ಯಾವುದೋ ಮನೆ ಕೆಲಸ ಮಾಡಕ್ ಹೋದಾಗ ಅಲ್ಲಿ ಏನೆಲ್ಲ ನನಗೆ ಅನಾಹುತಗಳಾಗುತ್ತೆ ಅದ್ರ ಬಗ್ಗೆ ನಾನು ಏಜೆನ್ಸಿ ಹತ್ರ ಬಂದು ಮಾತಾಡಿದಾಗ ಅವರು ಆ ಮನೇನ ಬ್ಲಾಕ್ ಲಿಸ್ಟ್ ಮಾಡಲ್ಲ, ಆ ಮನೆಗೆ ಬೇರೆ ಯಾರೋ ಕಾರ್ಮಿಕರನ್ನ ಕಳಿಸ್ತಾರೆ ಅಷ್ಟೇ, ನೀನ್ ಬೇರೆ ಮನೆಗೆ ಹೋಗು ಅಂತ ಹೇಳ್ತಾರೆ. ಸೊ ಹಾಗಿದ್ರೆ ಕಾರ್ಮಿಕರು ಕೆಲಸ ನೀವೇನೋ ಅಪವಾದ ಅಷ್ಟೇ ಹೊರಿಸಿದ್ದೀರಾ, ಅದನ್ನೆಲ್ಲೂ ಪುರಾವೆ ಸಮೇತ ಇಲ್ಲ ಇವ್ರು ಕಳ್ತನ ಮಾಡಿದಾರಂತ ಎಲ್ಲೂ ಪ್ರೂವ್ ಆಗಿಲ್ಲ. ಸೊ ಅಪವಾದ ಬಂದಾಗ ನೀವೇನೋ ಈ ಜಾಹೀರಾತುಗಳು ಏನು ಹಾಕ್ತಿದ್ದೀರಾ ಅದನ್ನು ಪ್ರಶ್ನೆ ಮಾಡಬೇಕು. ಜೊತೆಗೆ ಕಾರ್ಮಿಕರು ಇಂಥ ಪರಿಸ್ಥಿತಿಯಲ್ಲಿ ಸೆಕ್ಷುವಲ್ ಹರಾಸ್ಮೆಂಟ್ ಆಗಿರ್ಬೋದು, ಕಳ್ತನದ ಆರೋಪ ಆಗಿರ್ಬೋದು, ಸಂಬಳ ಕೊಡ್ದಿರೋದು ಆಗಿದೆ, ಮತ್ತೆ ಆಕ್ಸಿಡೆಂಟ್ ಆಗಿದೆ, ಯಾವುದೋ ಕೆಮಿಕಲ್ ಎಲ್ಲ ಉಪಯೋಗಿಸಿ ಅವ್ರಿಗೆ ತೊಂದರೆಗಳಾಗಿರೋ ಸುಮಾರು ಸನ್ನಿವೇಶಗಳಿದೆ. ಸೊ ಈ ಥರ ಆದಾಗ ನಾವು ಏಜೆನ್ಸಿ ಅವ್ರದ್ದು ಕಂಪ್ಲೇಂಟ್ ಮಾಡಿದಾಗ ಅವ್ರ ಮನೆ ಅಷ್ಟೇ ಚೇಂಜ್ ಮಾಡ್ತಾರೆ. ಸೊ ಈ ಥರ ಅನಾಹುತಗಳಾದಾಗ ಯಾರ ಹತ್ರ ಕೇಳಬೇಕು ಅದು ಗೊತ್ತಿಲ್ಲ. ಸೊ ಹೀಗಾಗಿ ಇಷ್ಟು ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ಇದನ್ನ ನಾವು ಆನ್ಲೈನಲ್ಲಿ ನಮಗೆ ಅಡ್ವಾಂಟೇಜ್ ಏನಂದ್ರೆ ಕೆಲಸ ಸಿಗ್ತಾ ಇದೆ, ಸಂಬಳ ಸಿಗ್ತಾ ಇದೆ, ಎಲ್ಲೋ ಪುರಾವೆ ಇರುತ್ತೆ ನಿಜ, ಬಟ್ ಅದನ್ನ ಕಾರ್ಮಿಕ ತೋರಿಸ್ತಿದಾರ ಒಂದು ಪ್ರಶ್ನೆ. ಮತ್ತೆ ಕಾರ್ಮಿಕ ಇಲಾಖೆ ಇದರಲ್ಲಿ ಎಷ್ಟು ಪಾಲು ತಗೊಳ್ಬೇಕು ಅದನ್ನ ಯೋಚನೆ ಮಾಡಬೇಕು.